Time 25K celebration.
Congratulation.
ಏನು ಆರಾಮ್.
ಹಾಯ್ ಹಲೋ ಅಲ್ಲ ನನ್ನ ಕುಟುಂಬ. ಬೆಂಗಳೂರು ತಾಯಿ ನೀನು ಅಣ್ಣಮ್ಮ.
Fish fries.
Fish fry ಎಲ್ಲ ಮಾಡಿಕೊಂಡು ಬೆಂಗಳೂರು ತಾಯಿ ನೀನು ಅಣ್ಣಮ್ಮ.
Okay, hi,
hi hello ಎಲ್ಲರಿಗೂ ನಮಸ್ಕಾರ.
welcome to AV Vlogs. So ಇವತ್ತು ನಾವು ನಮ್ಮ ಹೊಸ ಮನೆಯಲ್ಲಿ ಇದ್ದೀವಿ ನೋಡಿ.
ನೀರು ಹಾಕಕ್ ಬಂದಿದ್ವಿ, ಇನ್ನೇನಕ್ಕೂ ಅಲ್ಲ.
ಸೊ ಇವತ್ತು ಸಂಡೇ ಅಲ್ವಾ?
ಸಂಡೇ ಅಲ್ಲ, ಅದಕ್ಕೆ ನೀರು ಹಾಕಕ್ ಬಂದಿದ್ವಿ. ನೀರು ಹಾಕಿದ್ವಿ. ನೀರು ಹಾಕ್ಬಿಟ್ಟು ಒಂದು ವ್ಲಾಗ್ ಮಾಡೋಣ ಅನಿಸ್ತು, ಮಾಡ್ತಾ ಇದ್ದೀವಿ. ಆಮೇಲೆ ಬೆಂಗಳೂರು ತಾಯಿ ನೀನು ಅಣ್ಣ.
ಅದು ಯಾವ್ದೋ ಹಾಡು ಇಟ್ಕೊಂಡ್ಬಿಟ್ಟಾನೆ ಬೆಳಗಿಂದ, ಅದನ್ನೇ ಆಡ್ಕೊಂಡು ಕೂತಾನೆ. ಸೊ ಇವತ್ತು ಹಿಂಗ ನಮ್ಮ ಮನೇಲಿ ಇಲ್ಲಿ ಹೆಂಗಿಟ್ರು ಚೆನ್ನಾಗಿ ಬರುತ್ತೆ ಬಿಡ.
ಹಿಂಗಿಡಿ ಸ್ವಲ್ಪ ಚೆನ್ನಾಗಿ ಬರುತ್ತಾ, ಹೆಂಗಿಟ್ಟು ಚೆನ್ನಾಗಿ ಬರುತ್ತೆ.
ಸೊ ಇಲ್ಲಿ ನೋಡಿ ಏನು ಆರಾಮ್.
ಹಾಯ್ ಹಲೋ ಅಲ್ಲ ನನ್ನ ಕುಟುಂಬ.
ಯಾರದು?
ಯಾರೋ ಒಬ್ಬ
ಸೊ ಓಕೆ, ಈಗ ಬೆಳಬೆಳಗ್ಗೆನೆ ಟಿಫನ್ ತಿಂದ್ವಿ ನಾವು. ಟಿಫನ್ ಏನು ತಿಂದ್ವಿ ಇವತ್ತು?
Egg rice.
Egg rice.
ಆ ಮಲ್ಲೇಶ್ವರಮಲ್ಲಿ ಸಿಗುತ್ತೆ ಎಗ್ ರೈಸು.
ನಾವು
ನಿಜವಾಗ್ಲೂ ನಾವು ಅವಾಗ ತಿಂತಾ ಇದ್ವಿ ಎಗ್ ರೈಸ್, ಸರಿನಾ?
ಕೈ ನೋವು ಬಂತು ಇಡಿ.
ಈಗ ಹಿಂಗೆ ಇಟ್ಕೊಂತೀನಿ.
ಏ ಬಾರೆ, ಕೈ ನೋವು ಬಂತು. ಹಾಂ, ಹಿಂಗೆ ಇಟ್ಕೊ.
ಏನು ಗೊತ್ತಾ, ನಾವು ಆ್ಯಕ್ಚುಲಿ ಅವಾಗ ತಿಂತಾ ಇದ್ವಿ egg rice, Malleshwaram egg rice.
ಮುಂಚೆ ನಾವು ತಿಂತಿದ್ದ ಟೇಸ್ಟು ಇವಾಗ ನಿಜ ಒಂಚೂರು ಇಲ್ಲ. ಮುಂಚೆ ಸಕ್ಕದಾಗಿತ್ತು.
ಚೆನ್ನಾಗೇ ಇಲ್ಲ, ಎಷ್ಟು ಒಂಥರ ಆ ಬಾತ್ ಮಾಡಿಬಿಟ್ಟು ಮೊಟ್ಟೆ ಕೊಡ್ತಾರೆ, ಹಂಗೆ ಮಾಡ್ತಾರೆ ಯಾರಾದ್ರು.
ಇಲ್ಲ, ಮುಂಚೆ ಸಕ್ಕದಾಗಿತ್ತು. ಸೊ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತಗೊಂಬಂದ್ವಿ, ಬಟ್ ಚೆನ್ನಾಗಿರಲಿಲ್ಲ.
ಆಯಿತು, ನಿನ್ಗೆ ಹೇಳೋ, ನಿಂಗೆ ಚೆನ್ನಾಗಿತ್ತು ಹ್ಞೂ ಅಷ್ಟೇ, ಅದು ಪಾಯಿಂಟ್.
ಅದೇ ಚೆನ್ನಾಗಿರಲಿಲ್ಲ, ಅದನ್ನೇ ಹೇಳ್ತಾ ಇರೋದು ನಾನು. ಸೊ ಓಕೆ, ಈಗ ನೆಕ್ಸ್ಟ್
ಮತ್ತು ಇವಾಗ 25,000 ಸಬ್ಸ್ಕ್ರೈಬರ್ಸ್ ಸೆಲೆಬ್ರೇಷನ್ ಇವತ್ತು ಸಾಯಂಕಾಲ ಈ ವಿಡಿಯೋದಲ್ಲಿ ಬರುತ್ತೆ, ನೋಡಿ ಎಂಜಾಯ್ ಮಾಡಿ.
ಹೌದು. ಸೊ ವೆಯ್ಟ್ ಮಾಡ್ತಾಯಿರಿ. ನಮ್ಮಮ್ಮ ಸ್ವಲ್ಪ ಅವರ ಫ್ರೆಂಡ್ ಮನೆಗೆ ಹೋಗಿದ್ದಾರೆ, ಬರ್ತಾರೆ. ಬಂದಮೇಲೆ ಸೆಲೆಬ್ರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ.
ಮತ್ತು ಇವತ್ತು India Pakistan match, ICC ಇದು ಚಾಂಪಿಯನ್ಸ್.
ಓಕೆ, ಇವತ್ತು ಅದಕ್ಕೆ ಇವಾಗ ಬೇಗ ಬಂದು ನೀರು ಹಾಕ್ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ನಮ್ಮೆಲ್ಲರಿಗೂ ಇಂಡಿಯಾನೇ ಗೆಲ್ಲಬೇಕು, ಯಾಕಂದ್ರೆ ನಾವು ಇಂಡಿಯಾದವರಲ್ಲ.
ಎಸ್, ಅಫ್ಕೋರ್ಸ್ ನಾವು ಇಂಡಿಯಾ.
ಇಂಡಿಯಾನೇ ಗೆಲ್ಲಬೇಕು. ಸೊ ಎಲ್ಲರೂ ಇವಾಗ ಪ್ರತಿಯೊಬ್ಬರು ಇವತ್ತು ಕಾದು ಕೂತಿರ್ತಾರೆ, ಸೊ ಇಂಡಿಯಾ ಗೆಲ್ಲಿ ಅಂತ.
ಸೊ 2017ರ ಫೈನಲ್ ಸೋತಿದ್ರಲ್ಲ, ಸೊ ಇವತ್ತು ಆ ಸೇಡನ್ನ ತೀರ್ಸ್ಕೋಬೇಕು.
ಆ ಸೈಡ್ನ ತೀರ್ಸ್ಕೊಬೇಕು.
ಅದಕ್ಕೆಲ್ಲರೂ ನಾವು ಸಪೋರ್ಟ್ ಮಾಡಬೇಕು. ಜೈ ಇಂಡಿಯಾ, ಜೈ ಭಾರತ್,
ಜೈ ಜೈ ಭಾರತ ಮಾತಾ ಕಿ ಜೈ.
ಜೈ. ಓಕೆ, ಇನ್ನು ನಾವು ಕ್ರಿಕೆಟ್ ನೋಡಬೇಕು, ಹೋಗ್ತೀವಿ ಇವಾಗ. ಬಂದಿದ್ದ ಕೆಲಸ ಇಲ್ಲಿ ಮುಗೀತು, ಇನ್ನು ಮನೆಗೆ ಹೋಗಿ ಸಿಗ್ತೀವಿ. 25,000 ಸಬ್ಸ್ಕ್ರೈಬರ್ಸ್ ಸೆಲೆಬ್ರೇಷನ್.
ವೆಯ್ಟ್ ಮಾಡ್ತಾ ಇರಿ.
ಬೆಂಗಳೂರು ತಾಯಿ.
ಏಯ್ ಸೊ ಓಕೆ, ತುಂಬ ಜನ ಕೇಳ್ತಿದ್ರಿ ಇನ್ನ ನೀವು ಮನೆ ಯಾಕೆ ಅಂದರೆ ಇನ್ನ ಎಷ್ಟು ತಿಂಗಳಾಗುತ್ತೆ ಏನು ಅಂತ. ಸೊ ಇನ್ನ
ಆ್ಯಕ್ಚುಲಿ ನಾವು ಈ ಮಂತೆ ಬರಬೇಕಿತ್ತು, ಫೆಬ್ರವರಿ 28 ಬರಬೇಕಿತ್ತು, ಇನ್ನೂ ಕೆಲಸ ಆಗಿಲ್ಲ.
ಸೊ ಸ್ವಲ್ಪ ಏನಕ್ಕೆ ಅಂತ ಅಂದರೆ ಕೆಲಸ ಸ್ವಲ್ಪ ಇನ್ನೂ ಆಗಿಲ್ಲ. ಅಂದರೆ ಅವರೇನು ಲೇಟ್ ಮಾಡ್ತಿಲ್ಲ ಪಾಪ, ಕೆಲಸ ಎಲ್ಲ ಕರೆಕ್ಟಾಗೆ ಮಾಡ್ತಿದ್ದಾರೆ. ಬಟ್ ಏನಂದರೆ ಸ್ವಲ್ಪ
ಸೊ ಈ ಟೈಮಲ್ಲಿ ಕೆಲಸದವರು ಇರೋದಿಲ್ಲ, ಅವರು ಜಾತ್ರೆ ಹಬ್ಬಗಳು ಅದು ಇದು ಅಂತೆಲ್ಲ ಊರಿಗೆ ಹೋಗ್ತಾರೆ.
ಅದೇ ಬ್ಯುಸಿ ಇರ್ತಾರೆ.
ಸೊ ಇರೋ ಬರೋ ಕೆಲಸದವ್ರನ್ನ ಅಡ್ಜಸ್ಟ್ ಮಾಡಿ ಪಾಪ ಬಿಡ್ತಿದ್ದಾರೆ.
ಹೌದು,
ಇನ್ನು ನಮಗೆ ಇನ್ನು ಏಪ್ರಿಲ್
ಇದು ಫೆಬ್ರವರಿ ಅಲ್ವಾ, ಮಾರ್ಚ್ ಏಪ್ರಿಲ್ಗೆ ನಮಗೆ ಕಂಪ್ಲೀಟ್ ಆಗುತ್ತೆ. ಸೊ ಏನಂದರೆ 2 ತಿಂಗಳು ಲೇಟ್ ಆಯಿತು, ಇದೇ ಕಾರಣಕ್ಕೆ ನಾವು 2 ಮಂತ್ಸ್ ಲೇಟ್ ಆಗ್ತಿದೆ ಬರೋದು. ಅದು ಬಿಟ್ಟರೆ ಪಾಪ ನಮ್ಮ ಬಿಲ್ಡರ್ ಆಗಲಿ ಯಾರ್ದೂ ಏನು ಏನು ಅವ್ರು ಒಂದು ದಿನನೂ ಮಿಸ್ ಮಾಡ್ತಿಲ್ಲ ಕೆಲಸ.
ತೊಂದರೆ ಇಲ್ಲ.
ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ದುಡ್ಡು ರಿಲೀಸ್ ಆಗೋಕ್ಕೂ ಮುಂಚೆನೇ, ಸೊ ರಿಲೀಸ್ ಆಗೋಕ್ಕೆ ಒಂದೆರಡು ದಿನ ಲೇಟ್ ಆಯಿತು ಅಂದರೆ ನಿಲ್ಲಿಸ್ಬಿಡ್ತಾರೆ ಕೆಲಸ. ಬಟ್ ನಮ್ಮ ಬಿಲ್ಡರ್ ಹಂಗೆ ಮಾಡ್ತಿಲ್ಲ ಪಾಪ, ಒಂದು ವಾರ ಲೇಟ್ ಆದ್ರೂ ಅವ್ರು ಆರಾಮಾಗಿ ಕೆಲಸ ಮಾಡಿಸ್ತಿರ್ತಾರೆ ಪಾಪ. ನಿಜವಾಗ್ಲೂ ಅವರು ಇಷ್ಟು ಅವ್ರ ಮನೆ ಥರನೇ ಕೆಲಸ ಅವ್ರು ಸ್ಟಾರ್ಟಿಂಗಲ್ಲೇ ಹೇಳಿದ್ರು, ನೀವು ಏನೇ ಲೇಟ್ ಮಾಡಿದ್ರು ನನ್ನ ಕಡೆಯಿಂದ ಕೆಲಸ ನಿಲ್ಸಲ್ಲ, ಸೊ ಕೆಲಸ ಅದ್ರ ಪಾಡಿಗೆ ಅದು ಆಗ್ತಿರುತ್ತೆ, ಸೊ ನೀವು ಅಮೌಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ಅಂತಲೇ ಅವ್ರು ನಮ್ಗೆ ಅಂದಿದ್ದು ಸ್ಟಾರ್ಟಿಂಗು. ಸೊ ಈ ಕಾರಣಕ್ಕೋಸ್ಕರ 2 ಮಂತ್ಸ್ ಲೇಟ್ ಆಗ್ತಿದೆ. ನೋಡೋಣ, ಲೇಟಾಗಿ ಬಂದರೆ ಲೇಟೆಸ್ಟಾಗಿ ಬರೋಣ. ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದೇನೆಂದರೆ ಯುಗಾದಿ ಇಲ್ಲಿ ಬಂದು ಮಾಡೋಣ ಅಂತ.
ಅದೇ ನಾವು ಮಾರ್ಚಲ್ಲಿ ಯುಗಾದಿಗೆ ಬರ್ತೀವಿ ಇರ್ತೀವಿ ಅಂತ ತುಂಬ ಖುಷಿ ಇತ್ತು.
ಸೊ ಹೌದು,
ಸೊ ಆಗಲ್ಲ, ಏನೂ ಮಾಡೋಕ್ಕೆ ಆಗಲ್ಲ.
ನೆಕ್ಸ್ಟ್ ಇಯರ್ ಯುಗಾದಿನ ಇಲ್ಲಿ ಗ್ರ್ಯಾಂಡ್, ಬಟ್ ಅದೆಲ್ಲ ಗ್ರ್ಯಾಂಡಾಗೆ ಮಾಡೋಣ.
ಸೊ ಇನ್ನು ಅಪ್ಕಮಿಂಗ್ಸ್ ಹಬ್ಬಗಳು ಬರ್ತಾವಲ್ಲ, ಅವೆಲ್ಲ ಇಲ್ಲೇ ಮಾಡ್ತೀವಿ.
ಸೊ ಓಕೆ, ಈಗ ಹೋಗೋಣ ಮನೆಗೆ
ಹೋಗೋಣ. ಮತ್ತು ಇದೇ ಕಾರಣಕ್ಕೆ ನಮಗೆ 2 ತಿಂಗಳು ಲೇಟ್ ಆಯಿತು ಅಷ್ಟು.
ಅಷ್ಟೆ.
ಓಕೆ, ಇನ್ನು ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಿಮಗೆ. ನಮ್ಮ ಅಮ್ಮಂಗೆ ಟಾನ್ಸಸ್ ಆಗ್ಬಿಟ್ಟಿದೆ. ಟಾನ್ಸಸ್ ಆಗಿ ಗಂಟ್ಲು ನೋವು ತುಂಬ.
ತುಂಬ ಅವ್ರಿಗೆ ಮತ್ತೆ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ್ರು, ಬರೋಷ್ಟರೊಳಗೆ ಅಳ್ಕೊಂಬಂದವ್ರೆ.
ಅಳ್ಕೊಂಡು ಬಂದಿಲ್ಲ. ಸೊ
ಅಂದರೆ ಅಳತ ಮಾತಾಡ
ಏನಾಗ್ತಿದೆ ನಿನಗೆ?
ಏನಿಲ್ಲ ಹೋಗ.
ಗಂಟ್ಲು ನೋವು
ತುಂಬ ಪೇಯ್ನ್ ಇದೆ ನಮ್ಮ ಅಮ್ಮನಿಗೆ, ಗಂಟ್ಲು ನೋವು.
ಮಾತಾಡಕ್ ಆಗ್ತಾ ಇಲ್ಲ ನನ್ನ ಕೈಲಿ.
ನಿನ್ನೆಯಿಂದನೇ ಸ್ವಲ್ಪ ಏನೋ ವಾಯ್ಸ್ ಎಲ್ಲ.
ಟ್ಯಾಬ್ಲೆಟ್ ನುಂಗ್ದೆ ನಮ್ಮ ಹೋಗ್ಲಿ.
ನನಗೆ ನೋಡಿದ್ರೆ ಮಕ್ಕ ಹಿಂಗೆ ಅಲರ್ಜಿ. ಆ ಮನೆ ಹತ್ರ ಹೋಗಿ ಬಂದಿದ್ದೆ,
ಇಲ್ಲ ಅದು ಕಡಿಮೆ ಆಗೋಯ್ತು.
ಕಮ್ಮಿ ಆಯ್ತು.
ಫುಲ್ ಕಡಿಮೆ ಆಗೋಯ್ತು. ಅದು ಹಂಗೆ, ಅದು ಒಂಥರ ಗಂಧೆ ಗಂಧೆ ಆದಂಗೆ ಆಗ್ಬಿಡುತ್ತೆ,
ಅದು ಹಂಗೆ ಗಂಧೆ ಗಂಧೆ ಥರ ಆಗ್ಬಿಟ್ಟಿತ್ತು.
ಹೋಗ್ತಾ ಇದೆ. ನಿನಗೇನೂ ಆಗಿಲ್ಲ ಅಲ್ಲ ಮಗನೇ?
ಏನೋ ಬಂಗಾರಿ ಹಂಗ್ ನೋಡ್ತಿದ್ಯಾ? ಓ, ಅದು ಬೀಳಿಸ್ಬಿಟ್ಟೈತೆ ಅದಕ್ಕೆ. ಅಲ್ಲಿ ಎಲ್ಲಿ ಅದು ಗೊಂಬೆ? ಏನಪ್ಪ ಬಂಗಾಡ, ನೋಡಿಲ್ಲ ಬಂಗಾಡಿ, ನೋಡಿಲ್ಲ.
ಓಕೆ, ನಮ್ಮ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇವತ್ತು ನಡೀತಾ ಇದೆ. ಇವರಿಬ್ರು ಇಲ್ಲಿ ಕೂತಿದ್ರು.
ಅದೇ ನೋಡ್ತಾ ಇದ್ವಿ,
ಸೊ ನಮ್ಮ ರೂಮಲ್ಲಿ ನಾವು ನೋಡಿ
ನಾನು ವೇಣು ನೋಡ್ತಾ ಇದ್ವಿ.
ಮ್ಯಾಚ್ ನೋಡ್ತಾ ಇದ್ವಿ ನಾವು. ಓಕೆ.
ಓಕೆ, ವೇಣು ಫಿಶ್ ಫ್ರೈಗೆ ಕಲಿಸ್ತಾ ಇದ್ದಾನೆ. ಇದು ಯಾವ ಫಿಶ್ ಇದು?
ಇದು ಬೋನ್ಲೆಸ್ಸು, ಇದು ರೂಪ್ಚಂದ್ ಪಾಂಫ್ರೆಟ್.
ಇದು ಬೋನ್ಲೆಸ್, ಇದು ರೂಪ್ ಚಂದ್ ರೆಡ್ ಪಾಂಫ್ರೆಟ್. ಓಕೆ ಕಲ್ಸಪ್ಪ. ನಾನು ನೋಡಿ ಹೋಗಿ ಕೇಕ್ ತಂದಿದ್ದೀನಿ.
ಸ್ವಲ್ಪ
ಡ್ಯಾಡಿ ಎಲ್ಲಿ ಬೆಳಗಿಂದ ಕಾಣೆ ಆಗಿದ್ಯಾ?
ಎಲ್ಲ ಕೆಲಸ ಇತ್ತು, ಹೋಗಿದ್ದೆ, ಈಗ ಬಂದೆ.
ಮುಗೀತಾ ಕೆಲಸ?
ಹಾಂ,
ಅವಾಗಲೇ ನಾವು ನಿನ್ನ ತೋರಿಸ್ತೀವಿ ಅಂತ ಅಲ್ಲಿ ಮನೆ, ನಮ್ಮ ಹೊಸ ಮನೆ ಹತ್ರ ಹೇಳ್ದವ್ರು, ಈಗ ಕಾಣಿಸ್ಕತ್ತಿದ್ಯಾ? ತೋರಿಸ್ದೇನಾ?
ತೋರಿಸ್ತಾನೆ ಬಂದು.
ತೋರ್ಸದ್ನಾ? ನಾನೆಲ್ಲಿದ್ದೆ?
ನೀನು ಇಲ್ಲೇ ಇದ್ದಲ್ಲ.
ಹೌದಾ, ಮರ್ತಾಗಿದ್ದೀನಿ. ಓಕೆ, ಈಗ ಎಲ್ಲ
ಸಾಕು.
ನಮ್ಮ ಚೆರಿಗೆ ಅನ್ನ ಮತ್ತೆ ಲಿವರ್ ರೈಸ್,
ಅನ್ನ ಮತ್ತು ಚಿಕನ್ ಲಿವರ್ ರೈಸ್.
ಲಿವರ್
Liver ರೈಸ್ ಮಗುಗೆ.
ಹೆಂಗ್ ಸರ್ ಕಾಯ್ಕೊಂಡು ಕೂತಾರೆ ನೋಡಿ.
ಇದು ಹೆಂಗೆ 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 ಕಾಯ್ತಾನೆ ನೋಡ್ರಿ.
ಓಕೆ, ಎಲ್ಲರೂ ವೆಯ್ಟ್ ಮಾಡ್ತಿದ್ದಂಥ ಟೈಮು 25K celebration ಮಾಡೋದಕ್ಕೆ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ. ನಾನು ಹೋಗಿ ವೇಣು ಅವಾಗಲೇ ಫಿಶ್ ಕಲಿಸ್ತಿದ್ನಲ್ಲ, ಅಂದರೆ ಫಿಶ್ ಏನು ಮಸಾಲೆ ಹಾಕ್ತಿದ್ದ ಫಿಶ್ ಫ್ರೈಗೆ.
ಸೊ ಆ ಗ್ಯಾಪಲ್ಲಿ ಹೋಗಿ ಕೇಕ್ ತಂತವನೆ.
ಆ ಗ್ಯಾಪಲ್ಲಿ ಹೋಗಿ ಕೇಕ್ ತಗೊಂಡು ಬಂದೆ.
ನಿನಗೆ ಮಗನೇ ಇದು ಆಯ್ತು, ನಿನಗೇನೆ ಇದು.
ಅಯ್ಯೋ, ಅವನಿಗೆ ಲಿವರ್ ರೈಸ್ ಅಂದರೆ ಭಾಳ ಇಷ್ಟ ಮಗುಗೆ.
ಇಲ್ಲ ಕೊಡ್ತದೆ.
ಸೊ ಕೇಕ್ ನೋಡೋಣ ಎಂತ ತಂದಿದ್ದಾನೆ ಅಂತ. ಹಂಗೆ ಕಟ್ ಮಾಡು, ಅಲ್ಲಿ ಕಟ್ ಮಾಡು ಅರ್ಜುನ್, ಅಲ್ಲಿ ಮಾಡು ಅಷ್ಟೇ. ಫಿನಿಶು. ವಾ ಇಲ್ಲಿ.
ಇಷ್ಟೇನಾ?
ಸೊ ಜೇನುಗೂಡು 25K subscribers.
ಜೇನುಗೂಡು Subscribers ಅಂತ ಫುಲ್ ಆಗಲಿಲ್ಲ, ಜಾಗ ಇಲ್ಲ.
ಇರ್ಲಿ ಇರ್ಲಿ.
ಸೊ ಏನು ನಾವೇನು ಅನ್ಕೊಂಡ್ವಿ ಅಂದರೆ, ಆರ್ಡರ್ ಕೊಟ್ಟು ಫುಲ್ಲು ಏನಂತಾರೆ ಅಂದರೆ ಯೂಟ್ಯೂಬ್ ಶೇಪಲ್ಲೇ ಮಾಡ್ಸೋಣ ಅನ್ಕೊಂಡ್ವಿ. ಬಟ್ ಅದು ಇವಾಗ ಬೇಡ, 50Kಗೆ ಮತ್ತು 50Kಗೆ ಮಾಡ್ಸೋಣ ಅದು ಅಂದ್ಬಿಟ್ಟು, ಮತ್ತು ನಮಗೂ ಟೈಮ್ ಸಾಲಿಲ್ಲ.
ಅದು ನಮ್ಗೆ ಟೈಮ್ ಸಾಲಿಲ್ಲ ಈಗ. ಸೊ 25,000 ನಮ್ಮ ಕನಸಾಗಿದೆ. ಈಗ 50,000 ನಮ್ದು ಒಂದು ಕನಸಾಗಬೇಕು.
ಈಗ 50,000 ಆಗಬೇಕು. 50,000 ಸಬ್ಸ್ಕ್ರೈಬರ್ಸ್ ಆದಾಗ ಅದು ಇನ್ನೂ ಚೆನ್ನಾಗಿರುತ್ತೆ ಸೆಲೆಬ್ರೇಷನ್. 1 ಲಕ್ಷ ಆದಾಗ ಹಬ್ಬ ಹಬ್ಬ.
ಇನ್ನು ಓಯ್
ಅಯ್ಯೋ ಯಾಕಪ್ಪ
ಬೇಕು ಊಟ ಈಗ ಅರ್ಜೆಂಟ್.
ಊಟ ಬೇಕಾ ಮಗನೇ?
ಇವರು ಆಯ್ತು,
ಓ
ಆಯ್ತು, ಕೊಡ್ತಿರೋ. ಹಾಕಮ್ಮ ಸಾಕು.
ಅನ್ನ ಅನ್ನ ತಿಂತಿರ್ಲಿಲ್ಲ ಮೊದಲು.
ಆ ಕಡೆ ಮಾಡ್ಬಿಡ, ಆ ಕಡೆ ಆ ಕಡೆ ಮಾಡ್ಬಿಡು.
ಈಗ ಅನ್ನನ ತಿಂತಾನೆ, ಎಲ್ಲ ತಿಂತಾನೆ.
ಬಾವಂಗಾರ ಇಲ್ಲಿ ತಿನ್ನು.
ಚೆನ್ನಾಯ್ತಕ್ಕದ?
ನೋಡಿ ಆ ಕಡೆ ಅದು ತಿನ್ಬಿಟ್ರೆ, ಮಗು ತಿನ್ಬಿಟ್ರೆ ನಮ್ಗೆ ಖುಷಿ.
ತಿನ್ನಪ್ಪ.
ಸೊ ಓಕೆ, ಈಗ ನಾನು ಅಮ್ಮ ಕೇಕ್ ಕಟ್ ಮಾಡ್ತೀವಿ. ವೇಣು ವಿಡಿಯೋ ಮಾಡ್ತಾನೆ, ಡ್ಯಾಡಿ ಅಮ್ಮ ನಾನು. ಅಮ್ಮ ಡ್ಯಾಡಿ ಕೇಕ್ ಕಟ್ ಮಾಡಲಿ ಇದು.
ಇಲ್ಲ, ನೀನು ಮಾಡು.
ನೀ ಮಾಡಬೇಕು.
ಓಕೆ, ಇದೊಂಥರ ಖುಷಿ, ಚೆನ್ನಾಗೈತೆ. 25K, 25,000 subscribers ಅಂದರೆ ನಿಜವಾಗ್ಲೂ ಸುಮ್ಮನೆ ವಿಷಯ ಅಲ್ವೇ ಅಲ್ಲ. ಅಮ್ಮ ನೋಡಿ, ನಮ್ಮ ಹ್ಯಾಂಡ್ ವಾಶ್ ಮಾಡಿದ್ದಾರೆ ನೀಟಾಗಿ. ಆಮೇಲೆ ನೋಡಿ, ಅದಕ್ಕೆ ಕಾಯ್ತಾ ಇರ್ತಾರೆ, ಅಯ್ಯೋ ನಾಯಿ ಮುಟ್ಟಿ ಹಂಗೆ ತಿನ್ಬಿಟ್ರಿ, ಅಯ್ಯೋ ಇದನ್ನು ಮಾಡಿ ಹಂಗೆ ತಿನ್. ಸೊ ಅದು ನಿಮಗೆ ಅಂದರೆ ಯಾರು ಹೇಳ್ತಾರೆ ಅಸಹ್ಯ ಮಾಡ್ಕೊಂತೀರಾ, ಪ್ರಾಣಿ ಬೆಲೆ ಗೊತ್ತಿಲ್ಲ, ಅವ್ರು ಬಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ ಅದು ನಿಮಗೆ ಬರೀ ನಾಯಿ ಅಷ್ಟೇ, ಬಟ್ ನಮಗದು ಮಗು.
ಎಮೋಷನ್ ಅವನು.
ಏನಂದರೆ ನಾವು ಅವನ್ನ ನೀಟಾಗೇ ಇಟ್ಟಿರ್ತೀವಿ. ಸೊ ತುಂಬ ಜನ ನಿಮಗೆ ಪ್ರಾಣಿ ಸಾಕಿರಲ್ಲ ಅನಿಸುತ್ತೆ, ಸೊ ನಿಮ್ಗೆ ಗೊತ್ತಾಗಿರಲ್ಲ. ಏನಂದ್ರೆ ನಾವು ಸಾಕ್ತೀವಲ್ಲ, ಸೊ ನಮಗೆ ಗೊತ್ತಿರುತ್ತೆ. ಅವನ್ನ 2 ದಿನಕ್ಕೊಂದ್ಸತಿ ಅಂದರೆ ಡೈಲಿ ಕ್ಲೀನ್ ಮಾಡುತ್ತೆ. ನಮ್ಮ ಡ್ಯಾಡಿ ವಾಕಿಂಗ್ ಹೋಗಿ ಕರ್ಕೊಂಡೋಗಿ ಬಂದ ತಕ್ಷಣ ಒಂದು ವೈಪ್ ಇದೆ, ವೆಟ್ ವೈಪ್ಸು. ಸೊ ಅದರಲ್ಲೆಲ್ಲ ನೀಟಾಗಿ ಇದು ಮಾಡಿ ವಾರಕ್ಕೊಂದ್ಸತಿ ಒಂದು ಸ್ನಾನ ಮಾಡ್ಕೊಂಡು ಎಷ್ಟು ಫ್ರೆಶ್ ಆಗಿರುತ್ತೆ ಮಗು ಅಂದರೆ. ಅವನಿಗೆ ನಾವು ಡೈಲಿ ಹಲ್ಲುಜ್ತೀವಲ್ಲ, ಸೊ ಅವನಿಗೆ 2 ಡೇಸ್ಗೊಂದು ಹಲ್ಲುಜ್ಜಿಸ್ತೀವಿ. ಸೊ ಓಕೆ, ಈಗ ಕೇಕ್ ಕಟ್ ಮಾಡೋಣ ಬನ್ನಿ. ಬಾ ಡ್ಯಾಡಿ, ಇಟ್ಕೋ ಕೈ, ಇಟ್ಕೊಳಮ್ಮ, ನೀನು ಇಟ್ಕೊಳಮ್ಮ, ನಾನು ನಿನ್ನ ಕೈ ಇಟ್ಕೊತೀನಿ, ಇಟ್ಕೊಳಮ್ಮ.
ಸೊ ಕಂಗ್ರ್ಯಾಚುಲೇಷನ್.
ಏಯ್ ಒಂದು ನಿಮಿಷ, ಏಯ್ ಒಂದು ನಿಮಿಷ, ಒಂದು ನಿಮಿಷ, ಇದೇನು?
ಯಾಕೋ? Congratulations and celebration, congratulation.
Okay, ನಮ್ಮ ಜೇನುಗೂಡು 25,000 ಜನ ಯಾರೆಲ್ಲ ಇದ್ದೀರಾ, ಸೊ ಎಲ್ಲಾರ್ಗು thank you so much.
So ಜೇನು ಗೂಡು.
Okay, ಇರಮ್ಮ. ಓಕೆ, ಈಗ 25Kನ ತಿನ್ನೋಣ.
ಸೊ ಕಂಗ್ರ್ಯಾಚುಲೇ
ಇರಮ್ಮ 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 ಮಗು ಬಾರಪ್ಪ.
ನೀನು ಪಾಲ್ದಾರ ಕಣೋ ಇದಕ್ಕೆ.
ನೀನು ಇಟ್ಕೊಳ್ಳೋ ಇಟ್ಕೊಳ್ಳೋ, ಅಮ್ಮನ ಕೈ ಇಟ್ಕೊಳ್ಳೋ.
ಇಡ್ಕ ಇಲ್ಲಿ, ಇಡ್ಕ ಅಮ್ಮ, ಬಾ ಇಲ್ಲಿ.
ಬಿಡು ಬಿಡು, ಸಾಕು ಬಿಡು.
ಆಯ್ತು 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 ಆಯ್ತು,
ಅದು ಎತ್ಕೊಂಡು ಎಲ್ಲರಿಗೂ ತಿನ್ಸು ಅರ್ಜುನ್.
ತಿನ್ಸಮ್ಮ ನೀನೆ.
ಇಲ್ಲಿ ಇಲ್ಲಿ ಇರು ಇರು ಇರು, ಈ ಕಡೆ ತಿರ್ಕೊಳ್ಳೋ.
ಸರ್ ಫಸ್ಟು ಅವರಿಗೆ, ಫಸ್ಟು
ಹಾಂ,
ಎಲ್ಲ ಸಬ್ಸ್ಕ್ರೈಬರ್ಸ್ಗೆ
ಸಬ್ಸ್ಕ್ರೈಬರ್ಸ್ಗೆ.
ನೀನು ಇದು ಮಾಡ್ಕೊ.
ಮಾತಾಡೋಕ್ಕಾಗ್ತಾ ಇಲ್ಲ, ಸಾರಿ.
ಹೌದು, ಓಕೆ, ತಿನ್ಸಮ್ಮ. ಹ್ಞೂ ಹ್ಞೂ ಕೇಕ್ ಸಕ್ಕದಾಯ್ತಲ್ಲ.
ಮಗುಗ್ ತಿನ್ಸ್ರೋ. ಏ ಬೇಡ, ತಾಕೋ ಅವನಿಗೆ, ತಿಂತಾನೆ, ಬಾಯಿಗೆ ಹಾಕು ತಿಂತಾನೆ ಅದನ್ನ.
ಮೂರು ತುರ್ಗು ಬಾಯಿಗೆ.
ಏ ತಿನ್ಸ ಸ್ವೀಟು, ಇವತ್ತೊಂದು ದಿನ ಖುಷಿ ದಿನ.
ಊಟ ಮಾಡೋಣ.
ಡ್ಯಾಡಿ ಹೆಂಗ ಅನ್ನಿಸ್ತಿದೆ ನಿನಗೆ?
ತುಂಬ ಖುಷಿ ಆಯ್ತಪ್ಪ,
ಫಸ್ಟ್ ಇಲ್ಲಿ ಮಾತಾಡ್ಬಿಡು ಆಮೇಲೆ.
ತುಂಬ ಖುಷಿ ಆಯ್ತತೆ. ಎಲ್ಲ ಮಾಡಿದ್ದಕ್ಕೆ ಎಲ್ಲರೂ ಸಂತೋಷ ನಮಗೆ.
ಏನು ಮಾಡಿದ್ದಕ್ಕೆ?
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ತುಂಬಾ ಸಂತೋಷ ಆಯಿತು.
ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಎಲ್ಲ ಸಂತೋಷ ನಮಗೆ.
ಇರ ಇರ ಎಲ್ಲರ ಹತ್ರ ಬರ್ತೀನಿ.
ಅದು ಏನು ಹೇಳ್ತಿದ್ದಾರೆ.
ಓಕೆ ಹೇಳ ಮೇಡಮ್, ನಿನಗೆ ಹೆಂಗ ಅನ್ನಿಸ್ತಿದೆ ಫೀಲು?
ಸೊ ನನಗೇನು ಅನಿಸ್ತಿದೆ ಅಂದರೆ
ಹ್ಞೂ
25,000 ಆಗೋದು ತಮಾಷೆ ಮಾತಲ್ಲ, ಅದೊಂದು.
ಹ್ಞೂ ಹ್ಞೂ
ಮತ್ತು 25,000 ಜನ ನಮ್ಮನ್ನು ನೋಡಿ ಹರಿಸಿ ಸೊ ಸಬ್ಸ್ಕ್ರೈಬ್ ಆಗಿ ನಮ್ಮ ಫ್ಯಾಮಿಲಿಗೆ ಬಂದಿದ್ದಾರೆ ಅಂದರೆ ಅದು ಸುಲಭವಾದ ಮಾತಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಿಂಗೆ ಮುಂದೆ ಕರ್ಕೊಂಡೋಗಿ ಯಾವುದೇ ಕಾರಣಕ್ಕೂ ನೀವು ನಮ್ಮ ಕೈ ಬಿಡಬೇಡಿ,
ಹ್ಞೂ
100K ಮಾಡಿ.
ಅದೊಂದು ಹೇಳ್ತೀವಿ ಅಷ್ಟೇ.
ಹೌದು. ಅಮ್ಮ ನಿನಗೆ ಹೆಂಗೆ ಫೀಲ್ ಆಗಿದೆಯಮ್ಮ?
ನನಗೆ ಫುಲ್ ಖುಷಿ ಆಗ್ತಾಯಿದೆ, ಮಾತಾಡೋಕೆ ಆಗ್ತಾಯಿಲ್ಲ ನನ್ನ ಕೈನಲ್ಲಿ.
ಸೊ ಮಾತಾಡೋಕ್ಕಾಗಲ್ಲ ಅಮ್ಮನಿಗೆ. ಹ್ಞೂ ಹ್ಞೂ
ಊಟ ಮಾಡೋಣ.
ನೀವೆಲ್ಲ ಸಬ್ಸ್ಕ್ರೈಬ್ ಆಗಿರೋದು ತುಂಬ ಸಂತೋಷ. ನಿಮ್ಮಿಂದಲೇ ನಮ್ಮ ಮಕ್ಕಳು ಬೆಳೀತಾ ಇರೋದು, ಚೆನ್ನಾಗಿ ಬೆಳೆಸಿ ಅಷ್ಟೆ.
ತಾಳ.
ನಮ್ಮ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಇದು ಮಾಡಿ.
ಹ್ಞೂ
ನನ್ನ ತಮ್ಮ ಅರ್ಜುನ್ ಈಗ ಏನು ಹೇಳ್ತಾನೆ ಕೇಳೋಣ.
ಓಕೆ.
ಫಸ್ಟ್ ತಿನ್ಬಿಡು ಹೋಗ್ಲಿ. ಹಾಂ,
ಬರೀ ಕ್ರೀಮಲ್ಲಿ ತಿನ್ನಿಸ್ಬಿಡ್ತೀವಿ ಡ್ಯಾಡಿ.
ಆಯಿತು, ತಿನ್ನೋ ಏನಾಗಲ್ಲ.
ಸೊ ಏನಂದರೆ
ಸ್ಪೆಕ್ಸ್ ತೆಗಿತ್ಯಾ?
ಇದೊಂದು ಪುಟ್ಟು ಕನಸು ನಮಗೆ, ಒಂದು ಪುಟ್ಟದಲ್ಲ ದೊಡ್ಡ ಕನಸೆ ಇದು. ಏನಂದರೆ ಅದು ಈಗ ಏನಂತಾರೆ, ಒಂದು ಮೆಟ್ಲು ಒಂದು ಸ್ಟೆಪ್ಪು ಮುಂದಕ್ಕೆ ಹೋಗಿದ್ದೀವಿ. ನಾವು ಮೊದಲು ಒಂದು ಮಧ್ಯದಲ್ಲಿ ಒಂದಷ್ಟು ಅನ್ಕೊಂಡಿದ್ವಿ, ಅಯ್ಯೋ ಎಲ್ಲ ಈ ಡಿಸಿಷನ್ ತಗೊಂಡು ನಾವು ಯಾಕೋ ಇದು ಮಾಡ್ಬಿಟ್ವಾ, ನಮ್ಗೆ ಆಗಲ್ವಾ ಅದು ಇದು ಅಂತೆಲ್ಲ. ಬಟ್ ಈಗ ಅನ್ನಿಸ್ತಿದೆ ಕರೆಕ್ಟ್ ದಾರಿಲ್ಲ ನಾವು ಹೋಗ್ತಿದ್ದೀವಿ. ಸೊ ನೀವೆಲ್ಲರೂ ಹಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. 25,000 ಜನ ಅಂದರೆ ಏನು, ಈಗಿನ ಕಾಲದಲ್ಲೆಲ್ಲ ಒಂದು 2,000 3,000 ಜನನ ಗೆದ್ರೆ ದೊಡ್ಡ ವಿಷಯ ಅಂತಾರೆ. ಸೊ ಅದರಲ್ಲಿ 25,000 ಜನನ ನಾವು ಗೆದ್ದಿದ್ದೀವಿ. ಸೊ ಅಷ್ಟೇ ಅಲ್ಲ, ಇನ್ನೂ ಒಂದು ಆದಷ್ಟು ಬೇಗ 50K ಆಗಿ 100K ಆಗಬೇಕು. 100K ಮಾತ್ರ ನಿಜವಾಗ್ಲೂ ಬೇರೆ ಲೆವೆಲಲ್ಲಿ ಇರುತ್ತೆ.
ಬೇರೆ ಲೆವೆಲ್ ಇರುತ್ತೆ ಮಾತ್ರ. ಸೊ 50Kನೇ ಆ ಲೆವೆಲಲ್ಲಿ ಇರುತ್ತೆ.
ಸೊ ಹೌದು, ಏನಂದರೆ ಇನ್ಮೇಲೆ ಒಂದು ನಿಜ ನಮಗೆ ಎಷ್ಟು ಮೋಟಿವೇಶನ್ ಬಂದಿದೆ ಅಂದರೆ 25K ಆಗಿದ್ದೆ, ಇನ್ಮೇಲೆ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡಬೇಕು ಅಂತಲೇ ಇದೆ.
ಇನ್ನು ಸೆಲೆಬ್ರೇಷನ್.
ಸೊ ಇನ್ಮೇಲೆ ಡೈಲಿ ಒಳ್ಳೊಳ್ಳೆ ವ್ಲಾಗ್ಸ್ ಬರ್ತಾ ಇರುತ್ತೆ, ಹಿಂಗೆ ನೋಡಿ ಸಪೋರ್ಟ್ ಮಾಡ್ತೀರಿ. ಸೊ ಓಕೆ, ಈಗ ವಿಡಿಯೋ ಎಂಡ್ ಮಾಡೋಣ.
ಓಕೆ, ಇನ್ನ ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇನ್ನ ನಾವು ನೋಡಿ ಇಲ್ಲಿ ತೋರ್ಸ,
ಇವತ್ತು
So ಈ ಫ್ರೈ ಫಿಶ್ ಫ್ರೈ ಎಲ್ಲ ಮಾಡಿಕೊಂಡು ಊಟ ಮಾಡಿ.
ಫಿಶ್ ಫ್ರೈಸ್
ಸೊ
ಇವತ್ತು ಸೆಲೆಬ್ರೇಷನ್ ಮತ್ತು ಸಂಡೇ ಬೇರೆ. ಚೆನ್ನಾಗಿ ಇವತ್ತು ತಿಂದು ನಾಳೆಯಿಂದ ವೆಯ್ಟ್ ಲಾಸ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು ನಿಮಗೆ. ಸೊ ತುಂಬ ಜನ ಕೇಳ್ತಿದ್ರಿ. ಈಗ ನಾನು ಮತ್ತೆ ವೆಯ್ಟ್ ಗೈನ್ ಆಗಿ ಮತ್ತೆ ಈಗ ವೆಯ್ಟ್ ಲಾಸ್ ಮಾಡಬೇಕು ಅದೇ ಅಂದರೆ ನಾಳೆಯಿಂದ ಫುಲ್ ಸ್ಟ್ರಿಕ್ಟಾಗಿ ಮಾಡ್ತೀವಿ.
ಮಾಡ್ತಾ ಇದ್ದೀವಿ.
ಸೊ ನಿಮಗೂ ತೋರಿಸ್ತೀವಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Okay,
ಸೊ ಮತ್ತೊಮ್ಮೆ ಯಾರೆಲ್ಲ ನಮ್ಮನ್ನು ಇಷ್ಟಪಟ್ಟು ಪ್ರೋತ್ಸಾಹಿಸಿ 25K subscribe ಮಾಡಿದ್ದೀರಾ, ಸೊ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye
Bye
bye bye, take
bye, take care,
bye, take
care.
love you all.
it, love.